ಕುಷ್ಟಗಿ ತಾಲೂಕು ಮೂಗ್ನೂರು ಗ್ರಾಮದಲ್ಲಿ ಸರ್ಕಾರಿ ಹೈಸ್ಕೂಲ್ 4 ವರ್ಷಗಳ ಕಳೆದರೂ ಕಟ್ಟಡ ಪೂರ್ಣವಾಗದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮರದ ಕೆಳಗೆ ವಿದ್ಯಾಭ್ಯಾಸ ಮಾಡುವ ಮನ ತಲುಪುವ ದೃಶ್ಯವು ಕಂಡುಬಂದಿದ್ದು, ಇಲ್ಲಿಯ ಮಕ್ಕಳು ಶಾಲೆ ಇಲ್ಲದೆ ಕನ್ನಡ ಶಾಲೆ ಆವರಣದಲ್ಲಿ ಒಂದೇ ಕೊಠಡಿಯಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಬಿಟ್ಟರೆ ಬೇರೆ ಕೊಠಡಿ ಇಲ್ಲದೆ ಹೊರಗಿನ ಮರಗಳ ನಡುವೆ ವಿದ್ಯಾಭ್ಯಾಸವನ್ನ ಮಾಡುತ್ತಿದ್ದು, ಯಾವೊಬ್ಬ ಟೀಚರ್ಗೂ ಇರುವುದಕ್ಕೆ ಕೂಡುವುದಕ್ಕೂ ವ್ಯವಸ್ಥೆ ಇಲ್ಲ ಮೂಗ್ನೂರು ಗ್ರಾಮದಲ್ಲಿ ಕಂಡುಬಂದಿದ್ದು, ನಿಜಕ್ಕೂ ಸರ್ಕಾರಿ ಶಾಲೆಗಳು ಇದ್ದು ಇಲ್ಲದಂತಾಗಿದೆ. ಕಾರಣ ಅಧಿಕಾರಿಗಳ ನಿರ್ಲಕ್ಷ್ಯ ಎಂದು ಊರಿನ ನಾಗರಿಕರು ಹಾಗೂ ಕನ್ನಡಪರ ಹೋರಾಟಗಾರರು ಹೇಳುತ್ತಿದ್ದಾರೆ. ವಿಶೇಷವೇನೆಂದರೆ ಇಲ್ಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರತಿ ವರ್ಷ 10ನೇ ತರಗತಿಯಲ್ಲಿ 100ಕ್ಕೆ 100ರಷ್ಟು ಅಂಕವನ್ನ ಪಡೆದು ತಂದೆ ತಾಯಿಯವರಿಗೆ ಗುರುಗಳಿಗೆ ಒಳ್ಳೆಯ ವಿದ್ಯಾರ್ಥಿ ಎನಿಸಿಕೊಂಡಿದ್ದಾರೆ. ಆದರೆ ಇವರಿಗೆ ಕಲಿಯಲು ಶಾಲೆಗೆ ಇಲ್ಲದಂತಾಗಿದೆ. ಈಗಲಾದರೂ ಸರ್ಕಾರವು ಹೈಸ್ಕೂಲ್ ಶಾಲೆಯನ್ನ ಕಟ್ಟಲು ಅನುಮೋದನೆ ಕೊಟ್ಟಿದ್ರು ಹಲವು ಕಾರಣಗಳಿಂದ 4 ವರ್ಷ ಕಳೆದರೂ ಪೂರ್ಣಗೊಳ್ಳದೆ ನಿಂತಿದ್ದು, ಇತ್ತ ಕಡೆ ಅಧಿಕಾರಿಗಳು ಗಮನ ಹರಿಸಿ ಸರ್ಕಾರಿ ಶಾಲೆಗಳಲ್ಲಿ ಉಳಿಸಿ ಬೆಳೆಸಬೇಕು ಎಂಬುದನ್ನು ಮುಂದುವರಿಸಬೇಕಾಗಿದೆ. ಮೂಗ್ನೂರು ಜನತೆ NKS TV4 news ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಿದ್ದಾರೆ. Shivasangayya, NKS TV4 news, Kushtagi.
ಒಂದು ಹೈಸ್ಕೂಲ್ ಶಾಲೆ ಅರ್ಧ ಆಗಿ ಈಗ ನಿಂತಿದ್ದನ್ನು ನಾವು ಗಮನಿಸಿದ್ವಿ ನಮ್ಮ ಮಾಧ್ಯಮದಿಂದ ಸರ್.
ಹೌದು, ನಿಂತೈತೆ. ಹ್ಞೂ ರೀ.
ಯಾಕಂದ್ರೆ ಈಗ ಮಕ್ಕಳಿಗೆ ವಿದ್ಯಾಭ್ಯಾಸ, ಯಾಕಂದ್ರೆ ಗೌರ್ಮೆಂಟ್ಲಿದ್ದ 108 ಸೌಲಭ್ಯಗಳನ್ನು ಕೊಟ್ಟು ಸರ್ಕಾರಿ ಶಾಲೆಗಳು ಉಳಿಲಿ, ಮಕ್ಕಳು ಬೆಳೀಲಿ ಅನ್ನೋ ಸಂಬಂಧನ ಮಾಡಿರ್ತಾರೆ. ಈ ಥರ ಮಕ್ಕಳು ಇಲ್ಲಿ ನೀವು ಗಿಡದ ಬುಡಕ್ಕೆ ಕುಂಸ್ಕೊಂಡು ನೋಡ್ತಾ ಇದ್ರೆ ನಮ್ಗೆ ಒಂಥರ ಅನಿಸುತ್ತೆ. ಯಾಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಯಾಕೆ ಗಮನಕ್ಕೆ ತಂದಿದ್ದೀರಾ ಇಲ್ಲ ಸರ್?
ಸರ್, ಲೆಟ್ರ್ ಕೊಟ್ಟಿದ್ದೀವಿ ನಾವು. ಹೆಡ್ ಮಾಸ್ಟರ್ ಆಫೀಸಿಗೆ ಕೊಟ್ಟರು ಸರ್, DDP ಅವ್ರಿಗೆ ತಿಳಿಸಿದ್ದಾರೆ ಸರ್, SDM ಸರ್ಗೆ ಗೊತ್ತಿದೆ ಎಲ್ಲ.
ಹಾಂ, ಹ್ಞೂ, ಗೊತ್ತಿದ್ದು ಯಾವುದೇ ಕ್ರಮವನ್ನು ತೊಗೊಂಡು.
ಇದು ಪ್ರೈಮರಿ ಕ್ಯಾಂಪಸ್ಸಲ್ಲಿ ಇದೀವಲ್ಲ ರೀ, ಅವ್ರು ಒಂದು ರೂಮ್ ಕೊಟ್ಟರು.
ಹಾಂ, ಹ್ಞೂ ಸರ್.
ಅಲ್ಲಿ 10th class ನಡೆಸ್ತೀವಿ. ಅಲ್ಲಿ 100 ಹುಡುಗರು ಸರ್ ಆ ರೂಮ್ನಾಗ.
ಆಯ್ತು ಸರ್. ಹಾಂ,
ಇದು 9th class, ಇಲ್ಲಿ 91 ಹುಡುಗರಲ್ರಿ.
ಹ್ಞೂ,
ಅನಿವಾರ್ಯ ಪರಿಸ್ಥಿತಿ, ಬೇರೆ ಪರ್ಯಾಯ ನಾವೇನು ಮಾಡ್ಕೊಳಕ್ ಸಾಧ್ಯ?
ಅದೇ ಸರ್, ಏನಾಗ್ತದೆ ಅನ್ ಸರ್, ಪಾಪ ಅವ್ರ ಮಕ್ಕಳಿಗೆ ಒಂದು ಭವಿಷ್ಯ ಇರುತ್ತೆ. ಎಲ್ಲ ಎಲ್ಲೋ ಒಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಅವ್ರಿಗೆಲ್ಲ ಚೇರು ಗೀರು ಏನೋ ಇರ್ತೈತೆ, ಅವ್ರಿಗೆ ಒಂಥರ ನೋವು ಅನಿಸ್ತಾ ಇರ್ತದೆ.
ಇದಾವೆ ಸೌಲಭ್ಯಗಳಿದಾವೆ ಸರ್.
ಯಾಕಂದ್ರೆ ಹಳ್ಳಿ ಮಕ್ಳು ಅಂದ್ಕೊಂಡು ಅವ್ರಿಗೆ ಅದು ಸೌಲಭ್ಯಗಳನ್ನ ಕೊಡಬೇಕು.
ಹೌದು ಹೌದು ಸರ್.
ಯಾಕೆ ಈ ಸರ್ಕಾರ ಈ ಥರ ಮಲತಾಯಿನ
ಅದು ಯಾವ ಕಾರಣಕ್ಕೆ ಸ್ಟಾಪ್ ಆಗಿದೆಯೋ ಗೊತ್ತಿಲ್ಲ ರೀ, ಆದ್ರೆ ಸ್ಟಾಪ್ ಆಗಿದೆ ಆದ್ರೆ.
ಹಾಂ ಸರ್, ಇಲ್ಲಿ ನಾವು ಹೈಸ್ಕೂಲ್ ನಿಮ್ಮನ್ನ ನಾವು ನೋಡಿ ಬಂದ್ವಿ, ವಿನಯಕ್ಕೆ ಹೋಗಿದ್ದೇವೆ. ಅಲ್ಲಿ ಅರ್ಧಂಬರ್ಧ ಸ್ಕೂಲ್ ಆಗಿತ್ತು. ಇಲ್ಲಿ ಮಕ್ಕಳನ್ನ ನಾವು ವಿಚಾರ ಮಾಡಿದಾಗ ಪಾಪ ಅವರು ಗೋಳನ್ನ ಹೇಳ್ಕೊಂಡ್ರು. ಯಾಕಂದ್ರೆ ಈ ಬಿಸಿಲು ಮಳೆಗೆ ಏನೋ ಬಂದ್ರು ನಾವು ನಡ್ಕೊತ ಹೋಗ್ಬೇಕು, ಅವತ್ತಿನ ವಿದ್ಯಾಭ್ಯಾಸ ಹಾಳಾಗುತ್ತೆ. ಅಲ್ಲೇ ರೋಡಿಗಿದ್ದಾಗ ಯಾವ ಗಾಡಿ ವೆಹಿಕಲ್ ಹೋದ್ರೆ ನಮ್ಗೆ ಅದು ಏನೂ ಗೊತ್ತಾಗಲ್ಲ. ಮನೆಯಲ್ಲಿ ಬಡತನ ಪರಿಸ್ಥಿತಿ, ಮನೆಗೆ ಹೋದರೂ ಸರಿಯಾಗಿ ನಮ್ಗೆ ಶಿಕ್ಷಣ ಸಿಗ್ತಾಯಿಲ್ಲ. ಸರ್ಕಾರಿ ಸ್ಕೂಲ್ನಲ್ಲಿ ನಾವು ಕಲಿಬೇಕಂದ್ರೆ ಇಲ್ಲಿ ನಮ್ಮ ಸ್ಕೂಲೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಏನಂತೀರಿ ಸರ್ ತಾವು?
ಸರ್, ನಾವೀಗ ಬಂದು ಏನಪ್ಪ.